ಮುಂಬೈ ಮಹಾನಗರದಲ್ಲಿ ಶ್ರೀ ಶನಿದೇವರ ಆರಾಧನೆಯನ್ನು ಕಳೆದ ಏಳೂವರೆ ದಶಕಗಳಿಂದ ಶ್ರದ್ಧೆ ಭಕ್ತಿಪೂರ್ವಕವಾಗಿ ನೆರವೇರಿಸುತ್ತಾ ಬರುತ್ತಿರುವ ವೆಸ್ಟರ್ನ್ ಇಂಡಿಯಾ ಶನಿಮಹಾತ್ಮ ಪೂಜಾ ಸಮಿತಿ ಕೋಟೆ ಮುಂಬೈ ಇದರ ಅಮೃತ ಮಹೋತ್ಸವದ ಪ್ರಯುಕ್ತ ಆಯೋಜಿಸಿದ ಎರಡನೇ ಸರಣಿ ಕಾರ್ಯಕ್ರಮವು ಬಯಂದರ್ ಪೂರ್ವ ಗೋರ್ದೇವ್ ನಾಕದ ಶುಭಂ ಪಾರ್ಟಿ ಹಾಲ್ನ ದಿವಂಗತ ಕೃಷ್ಣಪ್ಪ ಕೆ ಕೋಟ್ಯಾನ್ ವೇದಿಕೆಯಲ್ಲಿ ಇತ್ತೀಚೆಗೆ ನಡೆಯಿತು. ಮೊದಲು ಬಯಂದರ್ ಪರಿಸರದ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ನಡೆಯಿತು.
बरसो रे मेघा मेघा बरसो रे मेघा मेघा बरसो रे मेघा बरसो बरसो रे मेघा मेघा बरसो रे मेघा मेघा बरसो रे मेघा बरसो। मीठा है कोसा है बारिश का बोसा है, कोसा है कोसा है बारिश का बोसा है।
ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ,
ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ,
ಆಹ ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ.
ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ, ನವ್ವಾಲೆ ಬಂತಪ್ಪ ನವ್ವಾಲೆ ಸೋಗೆಯ ಬಣ್ಣದ ನವ್ವಾಲೆ.
ಬಳಿಕ ನಡೆದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಮಿತಿಯ ಗೌರವಾಧ್ಯಕ್ಷರಾದ ಹರೀಶ್ ಜಿ ಅಮೀನ್ ವಹಿಸಿದ್ದರು. ಮೀರಾ ರೋಡ್ನಲ್ಲಿರುವ ಪಲಿಮಾರು ಮಠದ ಪ್ರಬಂಧಕ ಪುರೋಹಿತ ರಾಧಾಕೃಷ್ಣ ಭಟ್ ಶುಭಾಶೀರ್ವಾದ ನೀಡಿದರು.
ಭಾರತೀಯ ಸಂಸ್ಕೃತಿ ಈ ವೈಭವನ ನೆನಪು ಒಂದು ಪರವೂರುಡು ಉದರ ನಿಮಿತ್ತವಾದ ಬತದ್ಲ ನಮ್ಮ ದೇವರನ್ನ ಸೇವೆ ಮಲ್ಪರಗು ಎಪ್ಪತ್ತೈದು ವರ್ಷದ ದುಂಬು ನಮ್ಮ ಸಂಸ್ಕೃತಿ ಒರಿಯೋಡು, ನಮ್ಮ ದೇವರನ್ನ ಸೇವೆ ಮಲ್ಪಡು, ಆ ದೇವರನ್ನ ಸೇವೆ ಅವರ ಜನಕಲ್ಯಾಣ ಅವಡು ಪಂಪಿಂಚಿತ್ರ ಮಹಾ ಉದ್ದೇಶದ ಒಂದು ಈ ಒಂಜಿ ಮಲ್ಲ ಒಂಜಿ ಸಂಸ್ಥೆ ಸಂಸ್ಥಾಪನೆ ಮಲ್ತದು. ಏರು ಲೆತ್ತುಂಡಲ ಓಲು ಲೆತ್ತುಂಡಲ ಅಲ್ಪ ಶನಿ ಮಹಾತ್ಮ ಪೂಜೆ ಮಲ್ಪರೆಗೆ ತಯಾರಿ ತಿಂಚಿತ್ತನ ಈ ಒಂದು ಏರು ಸದಸ್ಯರನಗಳುಳ್ಳರು ಅಗಲಿಗೆ ವಿಶೇಷವಾದ ದೇವರನ್ನ ಪರಿಪೂರ್ಣ ಅನುಗ್ರಹ ಇಪ್ಪಡು. ಅಂಚನೆ ಆ ಚೇತನ್ ಶೆಟ್ರು ನೆಕ್ಕೊಂಜಿ ಪ್ರಾಯೋಗ ಪ್ರಾಯೋಜಕತ್ವ ದಿವೊಂದು ಮೂಲು ಈ ಮೀರಾ ಭಯಂದರಡು ಮಹಾನಗರಡು ವಿಶೇಷವಾದ ಆ ಸಮಾಜ ಸೇವೆ ಮಲ್ತೊಂದು ರಾಜಕೀಯ ಪ್ರವೇಶ ಮಲ್ತದು ಉತ್ತಮ ಉದ್ದೇಶ ದಿವೊಂದು ಆರು ಈ ಯುವಕೆ ಆದ ನವಚೈತನ್ಯ ಅರೆಗೆ ಪ್ರಾಪ್ತಿ ಆವಡು.
ಅತಿಥಿ ಅಭ್ಯಾಗತರುಗಳಾಗಿ ಮಂಗಳೂರು ಅಸೋಸಿಯೇಷನ್ ಸೌದಿ ಅರೇಬಿಯಾದ ಗೌರವಾಧ್ಯಕ್ಷ ಸದಾಶಿವ ಪೂಜಾರಿ, ಉಪಾಧ್ಯಕ್ಷ ಸತೀಶ್ ಬಜಾಲ್, ಬಂಟರ ಸಂಘದ ಮೀರಾ ರೋಡ್ ಪ್ರಾದೇಶಿಕ ಸಮಿತಿಯ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಅಮಿತಾ ಕಿಶೋರ್ ಶೆಟ್ಟಿ, ಉದ್ಯಮಿ ನಾರಾಯಣ್ ಪೂಜಾರಿ, ಬಿಲ್ಲವರ ಅಸೋಸಿಯೇಷನ್ನ ಬಯಂದರ್ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷ ನರೇಶ್ ಪೂಜಾರಿ, ಉದ್ಯಮಿ ಸಂಜೀವ ಶೆಟ್ಟಿ, ಬಯಂದರ್ನ ಸಂಘಟಕ ಸುಧಾಕರ್ ಪೂಜಾರಿ, ನಿತ್ಯಾನಂದ ಸೇವಾ ಸಮಿತಿ ಮೀರಾ ಬಯಂದರ್ ಇದರ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ವಸಂತಿ ಶೆಟ್ಟಿ ಉಪಸ್ಥಿತರಿದ್ದು ಸಮಿತಿಯ ಧಾರ್ಮಿಕ ಕಾರ್ಯಗಳ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಏತ್ ವರ್ಷ ಇಂಚಿ ಅಗಲು ಒಂದು ಶನಿದೇವರನ್ನ ಒಂಜಿ ಪೂಜೆ ಮಲ್ತೊಂದುಲ್ಲೆರ್. ಕೆಲವು ಜನ ಒಂಜೊಂಜಿ ವರ್ಷಲ ಏರ್ಲ ಅಗನ ಇಲ್ಲಾಡು ಮಲ್ತುಂಡಲ ಏತ್ ಪೂರ ಅಗಲೆಗ್ ನೆತ್ತ ಫಲ ತಿಕ್ಕುಡು ಪಂಡದು ಜನಕುಲು ಎನ್ನುದು ಅಗಲ್ ಅಗಲೆನ್ ಲೆತ್ತದು ಒಂಜಿ ಪೂಜೆ ಮಲ್ಪೊಡಂದು ಎನ್ನ ಪೂರ ಒಂಜಿ ಅನುರ ಉಂದುಂಡು.
ವೆಸ್ಟರ್ನ್ ಇಂಡಿಯಾ ಬಂದು ತೂಯಿನಿ ಅನ್ ಕೋಡೆ ಆ್ಯಕ್ಚುಲಿ ಯಾನ್ನ ಫೋಟೋ ಇತ್ತೇನೆ. ಆ್ಯಕ್ಚುಲಿ ಯಾನು ಈ ನಲ್ಪ ವರ್ಷ ದುಂಬು ವೆಸ್ಟರ್ನ್ ಇಂಡಿಯಾಗೆ ಬರ್ತದೆ ಶನಿ ಈ ದೇವರನ್ನ ಪೂಜೆಗೆ ಏನು ಬೈದಿನಿ. ಯಾನ್ ಅದಾಗ ಎಣ್ಣೆ ದೇವರೇ ಎಂಚಲ ಎಂಗಲೇನು ಲೆಪ್ಪಡ ಒಂದು ಉಲ್ಲೇರತ್ತ ಬಂದು ಎಂಗಲು ಮದತು ಬುಂಡಲ. ಸೊ ಅಂಚಾದ ಪುನಗ ಭಾರಿ ಒಂಜಿ ಸಂತೋಷ ಆನೆಂಕು ಬರ್ತದೆ. ಯಾನ್ I never expected that I will be here.
Shani Mahatma Seva Samiti ಉಂಡಾತಲು ಈ ಒಂದು ಈತ್ ಮಲ್ಲ ಒಂಜಿ ಸಾದಿಡು ಬರಡು ಬಂದಾಂಡ ಈ ಇಂದೆತ್ತ ಹಿರಿಯರ್ನ ಒಂಜಿ ಶ್ರದ್ಧೆ ಭಕ್ತಿ ತ್ಯಾಗನು ನಮ ಏನಿ ನೆನಪು ಮಲ್ಪೊಡು. ಅಕ್ಲೆಗೊಂಜಿ ಮಲ್ಲ ಒಂಜಿ ಸೆಲ್ಯೂಟ್ ನಮ್ಮ ಒಂಜಿ ಕೊರಡು. ದಾಯೆಪಂಡ ಎಲ್ಪತ್ತೈದು ವರ್ಷ ಪಂಡ ಒಂಜಿ ಎಲ್ಲೆ ವರ್ಷ ಆತಿಂದು ಇಂಚೆನೆ ನಮ್ಮ ಮಾತಾ ಗಲ್ಲಿ ಗಲ್ಲಿಡಿ ಗ್ರಾಮ ಗ್ರಾಮಡು ಇನಿ ನಮ್ಮ ತೂವೊಂದುಪ್ಪ ಅಲ್ಪ ಅಲ್ಪ ಒಂಜೊಂಜಿ ಸಂಸ್ಥೆ ಅಲ್ಪ ಅಲ್ಪ ಒಂಜಿ ಸಮಿತಿ ತನ್ನ ಸ್ವಾರ್ಥಕ್ಕೋಸ್ಕರ ಐತ ಕೆಲವು ಲೀಡರ್ ನಕಲು ಮಲ್ತೊಂದುಪ್ಪೇರು, ಅಕಲನ ಬೇಲಿನ ಬೇಯಿಸೊಂದುಪ್ಪೇರು. ಅಂಚಿನ ಈ ಸಮಯಡು ಎಲ್ಪತ್ತ ಐದು ವರ್ಷ ಇನಿ ಈ ಸಮಿತಿ ಆಚರಣೆ ಮಲ್ಪುನ ಪನ್ನಗ ಖಂಡಿತವಾದಲ ಈ ಒಂಜಿ ಸಮಿತಿ ನಮ್ಮ ದೇಶಕ್ಕೆ ಮಾದರಿ.
ಈ ಎಪ್ಪತ್ತೈದು ವರ್ಷ ಬಂಡ ಸುಲಭತ್ತು ನೆಕ್ ಕಾರ್ಯಕರ್ತರನ್ನ ಅಂಚೆನಾಕಲ್ನ ಪೂರ ಪದಾಧಿಕಾರಿಗಳ ಸಹಾಯತ ನೀಡಿದವರ ಒರೇ ಕೊರಿ ಪುಗೆಲು ಕೊಡ್ದು ನಡೆದು ನೀಡಿದವರ ಇನ್ನು ಎಪ್ಪತ್ತೈದು ವರ್ಷ ಎಪ್ಪತ್ತೈದು ವರ್ಷ ಒಂದು ಆರೆ ಆತು ಚಾನ್ಸ್ ಅಂಚಾದ ಪುನಗ ನೆಕ್ಲೆ ಬೇರೆ ಪನ್ನೆಗನೆ ಯಾಕೆ ಆಯ್ನಾದ ಒಂಜಿ ಬೇಗ ದೇವಸ್ಥಾನದ ಕೆಲಸ ಲಂಚನೆ ಪೂರಾ ಒಂದು ಪಡು.
ಕಾರ್ಯಕ್ರಮದ ಪ್ರಾಯೋಜಕರಾದ ನಮ ಜವಣೀರ್ ಸಂಘಟನೆಯ ಅಧ್ಯಕ್ಷ ಚೇತನ್ ಶೆಟ್ಟಿ ಮೂಡಬಿದ್ರೆ ಮತ್ತವರ ಮಾತೃಶ್ರೀ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಚೇತನ್ ಶೆಟ್ಟಿ ಅವರು ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿದರು.
ಸುರುಕಾದು ಪನೊಡುಂದಾಂಡ ವೆಸ್ಟರ್ನ್ ಇಂಡಿಯಾ ಶ್ರೀ ಶನಿ ಮಹಾತ್ಮೆ ಸೇವಾ ಸಮಿತಿದ ಇನಿ ಯಕ್ಷಗಾನ ವೈಭವ ಕಾರ್ಯಕ್ರಮಗೂ ಕಾರ್ಯಕ್ರಮನು ಮನ್ಪರೆ ಎಂಕ್ ಪ್ರಯೋಜನ ಕೊರ್ನ್ಯ ಎನ್ನ ಮಸ್ತ್ ಮಲ್ಲ ಒಂಜಿ ಸೌಭಾಗ್ಯ ಎಂಕುಂಡು. ಯಾನ್ ಎಲ್ಲೆಡ್ದಿಂಚಿ ಎನ್ನ ಎಲ್ಲೆ ಎಲ್ಲೆಡ್ದಿಂಚಿ ಯಾನ್ ಈ ಸಂಸ್ಥೆದ ಮಧ್ಯಡು ಪುಟ್ಟುದು ಬೆಳೆದಿನ ಒಂದು ದಾಯ ಪನ್ಪೆ ಪನ್ನಾಗ ಯಾನ್ ಶಾಲೆ ಪೋಂದಿಪ್ಪುನಾಗ ನೈಟ್ ಶಾಲೆ ಪೋಂತಾನೆ ಇತ್ತ ಓದುದು ಪಂಡೇರು ಪೂರ. ಅಲ್ಪ ಯಾನ್ ವೆಸ್ಟರ್ನ್ ಇಂಡಿಯಾದ ಪ್ರತಿಯೊಂದು ಕಾರ್ಯಕ್ರಮ ಎನ್ನ ಕಣ್ಣೆದುರುಗು ಆವೊಂದಿಪ್ಪುಂಡು ಯಾನ್ ತೂವೊಂದಿತ್ತೆ. ಇನಿ ಆ ಶನಿದೇವರ್ನ ದಯಟು ಎಂಕ್ ದೇವರ್ನ ಅನುಗ್ರಹ ಉಂಡು. ದೇವರ ದಯಟು ದಾಲ ಕಡಿಮೆ ಮಂದಿಜರು. ವೆಸ್ಟರ್ನ್ ಇಂಡಿಯಾದ ನನದ ಅಮೃತ ಮಹೋತ್ಸವಗ ಕಾರ್ತಿ ಒಂದುಲ್ಲೆರು. ಎನ್ನ ಸಾಕಾರ ಗ್ಯಾರಂಟಿ ವೆಸ್ಟರ್ನ್ ಇಂಡಿಯಾಗುಂಡು. ಅವು ಅಮೃತ ಮಹೋತ್ಸವ ಜೈದಿನ ಕಾರ್ಯಕ್ರಮ ಅಮೃತವಾದ ಆಪುನೊಂದು ಯಾನು ಎನ್ನಲ ಸಾಕಾರ ಪನ್ನೊಂದಿಲ್ಲ.
ಸಮಿತಿಗೆ ಸಹಕಾರ ನೀಡಿದ ಪರಿಸರದ ಧಾರ್ಮಿಕ ಕೇಂದ್ರಗಳ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ಗೌರವಿಸಲಾಯಿತು. ಹರೀಶ್ ಜಿ ಅಮೀನ್ ಅವರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಅಂಚನೆ ಜೆ ಜೆ ಕೋಟ್ಯನ್ನ ಅಧ್ಯಕ್ಷದ ಎಡ್ಡೆ ಒಂದು ಸಮಿತಿ ಪ್ರಾಸ್ಪರ್ ಆವೊಂದುಂಡು, ಎಡ್ಡೆ ಕೆಲಸ ಮಲ್ತೊಂದುಂಡು. ಈ ವರ್ಷ ಎಂಕಲ ಒಂದುಂಡು ಕಿ ಒಂದು ಪತ್ ಪದ್ರಾಡ್ ಪ್ರೋಗ್ರಾಮ್ ಮಲ್ಪುಂಡು. ಐಟ್ ಆಲ್ರೆಡಿ ಐನ್ ಪ್ರೋಗ್ರಾಮ್ ಉಂಡು ಮಲ್ತದೆ. ಯಾನ್ ಜೆ ಜೆ ಕೋಟ್ಯನ್ಗೆಲ್ಲ ಪನ್ಪೆ ಓಲ ಎಡ್ಡೆ ಪ್ರೋಗ್ರಾಮ್ ಎನ್ನ ತರಫದ ಯಾನ್ ಒಂಜಿ ಮಲ್ಲ ಸ್ಪಾನ್ಸರ್ ಅವು ಎನ್ನ ತರಫದ ಫೈನಲ್ ನಮ್ಮ ಬಿಲ್ಲವ ಸೆಷನ್ ದೀತ ಅವು ಪ್ರೋಗ್ರಾಮ್ ದಾದ ಉಂಡು ಅವು ಪೂರ ಯಾನ್ ಖರ್ಚು ಯಾನ್ ಮಲ್ಪೆ. ಚೂರು ಎಡ್ಡೆ ನಮ್ಮ ಮಲ್ಲ ಸ್ಕೇಲ್ ಪೂರ ಜನ ಲೆತ್ತದು ಲಾಸ್ಟ್ ಜೋ ಪ್ರೋಗ್ರಾಮ್ ಉಂಡು ಬಿಲ್ಲವ ಸೆಷನ್ ಪೂರ ಜನ ಲೆತ್ತದು ಐನೂರು ಆರ್ನೂರು ಜನ ಒಂದು ಮಲ್ತದು ನಮ್ಮ ಅವೇನು ಎಡ್ಡೆದು ಮಲ್ಪುಗ ಅವು ಎನ್ನ ಎನ್ನ ಪೂರ ಅವಕಾಶ ಒಂದು ಒಂದು ಮಲ್ಪುಗ.
ಪ್ರಾರಂಭದಲ್ಲಿ ಸಮಿತಿಯ ಕೋಶಾಧಿಕಾರಿ ಶರತ್ ಪೂಜಾರಿ ಸ್ವಾಗತಿಸಿದರೆ, ಸಮಿತಿಯ ಅಧ್ಯಕ್ಷ ಜೆ ಜೆ ಕೋಟ್ಯಾನ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಆನಿದ ಕಾಲಡು ಆ ವೆಸ್ಟರ್ನ್ ಇಂಡಿಯಾ ಹೌಸ್ ಪನ್ಪಿನ ಒಂಜಿ ಬಿಲ್ಡಿಂಗ್ ಉಂಡವುಲು ಐಟ್ ಈ ದುರಿಣೆರು ಒಂಜಿ ಸಂಸ್ಥೆನೆ ಅಲ್ಪ ಉದೀಪನ ಮಲ್ದೇರು. ಇನಿಕ್ ಅಕುಲು ಸಂಸ್ಥಾಪನೆ ಮಲ್ತದು ಎಲ್ಪತ್ತ ನಾಲ್ಕು ವರ್ಷ ಕರೀದು ಎಲ್ಪತ್ತ ಐದನೇ ವರ್ಷದ ಸಂಭ್ರಮಡು ಎಂಕುಲುಲ್ಲ. ಅಜೆಂಡಾ ವೆಸ್ಟರ್ನ್ ಇಂಡಿಯಾ ಶನಿಮಹಾತ್ಮ ಸೇವಾ ಸಮಿತಿ ದಾದ ಮಲ್ಪೂಡು ಪನ್ಪಿನ ವಿಚಾರಣೆಗಳು ಎನ್ನರ ಸಾಧ್ಯ ಉಂಡು. ಇಡೀ ವರ್ಷೋಡು ಬೊಂಬಾಯಿ ಮಹಾನಗರಾವಳಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅವಡೆ ಅಥವಾ ಒಲ್ಪಲ ಲೆತ್ತೆರಿಂದಾಂಡ ಭಕ್ತ ಜನಕುಲ ಕರೆಗೆ ಓಕೊರ್ದು ಪೋದು ಶನಿಮಾತ್ಮ ಪೂಜೆನೆ ಅಚ್ಚುಕಟ್ಟಾದ ತಾಳಮದ್ದಲ ರೂಪಡು ನಿರ್ವಹಿಸುವಂತವೇ ಎಂಗಲ್ಲ ಒಂಜಿ ಮುಖ್ಯ ದೇಹವಾದುಂಡು. ಇದಕ್ಕೆ ಎಲ್ಪತ್ತೈದು ವರ್ಷದ ಇಂಚಿ ಇಂಚಿತ್ರ ಒಂಜಿ ಧಾರ್ಮಿಕ ಸೇವೆಯನ್ನು ಮಲ್ತದ್ದು ಬೈತಿನ ಸಂಸ್ಥೆ ಅಮೃತ ಮಹೋತ್ಸವನು ಕೇವಲ ಒಂಜಿ ದಿನೊಟ್ಟು ಮಲ್ತದ ಮುಗಿಪರೆ ಬಲ್ಲಿ ಪ್ರತಿ ಪದ್ರಾಡು ತಿಂಗಳ ಒಂಜೊಂಜಿ ಕಾರ್ಯಕ್ರಮ ಆವಡು ಪನ್ಪನ ಒಂಜಿ ಉದ್ದೇಶ ಎಂಗಲ ಕಾರ್ಯಕರ್ತರ ಇತ್ತದು. ಅಂಚಿತ್ತಿನೆಟ್ಟು ಡಿಸೆಂಬರ್ ತಿಂಗಳು ಈ ಕಾರ್ಯಕ್ರಮಗಳು ಚಾಲನೆ ಕೊಡ್ತಾ ಇನೇ ಸರಣಿ ಕಾರ್ಯಕ್ರಮದ ರಡ್ಡನೇ ಕಾರ್ಯಕ್ರಮ ಇನೇ ಬೈಂದರ್ ಉಪನಗರುಡು ಎಂಗಳು ಮಲ್ತೊಂದುಲ್ಲ.
ಹರೀಶ್ ಶಾಂತಿ ಮತ್ತು ವಸಂತ್ ಸುವರ್ಣ ಕಾರ್ಯಕ್ರಮ ನಿರೂಪಿಸಿದರು. ಗೌರವ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಭಂಡಾರಿ ಧನ್ಯವಾದವಿತ್ತರು. ಸಭಾ ಕಾರ್ಯಕ್ರಮದ ಬಳಿಕ ಖ್ಯಾತ ಭಾಗವತರಾದ ಪೊಲ್ಯ ಲಕ್ಷ್ಮೀನಾರಾಯಣ ಶೆಟ್ಟಿ ಅವರ ಉಪಸ್ಥಿತಿಯಲ್ಲಿ ಯಕ್ಷಗಾನ ವೈಭವ ಕಾರ್ಯಕ್ರಮ ಸಾದರಗೊಂಡಿತು.
ಚಂದನಾಂಗ ಚಂದಿರನು ಮನೋಗರ ಮಂದಗಾಸ ಮಹಿಮಾ ಮುದಿಯುವಗರ. ಚಂದನಾಂಗ ಚಂದಿರನು ಮನೋಗರ ಮಂದಗಾಸ ಮಹಿಮಾ ಮುದಿಯುವಗರ. ಚಂದನಾಂಗ ಚರ್ಚಿತ ಸುಮನೋಗರ ಮಂದಗಾಸ ಮಹಿಮಾ ಮುದಿಯುವಗರ. ವಾರಣಾಯ ವದನ ತ್ರೈಲೋಕ್ಯ ಸುಮೋಗನ ವಾರಣ ವದನ.
ಭಾಗವತರುಗಳಾಗಿ ಜಯಪ್ರಕಾಶ್ ನಿಡ್ವಣ್ಣಾಯ, ನಿರಂಜನ್ ಪೂಜಾರಿ, ರೋಷನ್ ಕೋಟ್ಯನ್, ರವಿಶಂಕರ್ ಆಚಾರ್ಯ ಹಾಗೂ ಚೆಂಡೆ ಮದ್ದಳೆ ಚಕ್ರತಾಳದಲ್ಲಿ ಸುಧೀಂದ್ರ ಆಚಾರ್ಯ, ಮಧುಸೂದನ್ ಪಾಲನ್, ಹರೀಶ್ ಸಾಲಿಯನ್ ಮತ್ತು ಅಕ್ಷಿತ್ ಸುವರ್ಣ ಸಹಕರಿಸಿದರು. ವೆಸ್ಟರ್ನ್ ಇಂಡಿಯಾ ಶನಿಮಹಾತ್ಮ ಸೇವಾ ಸಮಿತಿಯು ಅಮೃತ ಮಹೋತ್ಸವದ ಅಂಗವಾಗಿ ಧಾರ್ಮಿಕ ಹಿನ್ನೆಲೆಯುಳ್ಳ ಸರಣಿ ಕಾರ್ಯಕ್ರಮಗಳನ್ನು ಉಪನಗರಗಳಲ್ಲಿ ಆಯೋಜಿಸುತ್ತಿದ್ದು, ಸದ್ಭಕ್ತರು ಸಂಪೂರ್ಣ ಸಹಕಾರ ನೀಡಬೇಕಿದೆ. ಹೊಸಪೇಟೆ ಯೋಗೇಶ್ ಜೊತೆ ಪ್ರಸಾದ್, Mumbai News.